ಯಾದಗಿರಿ ಜಿಲ್ಲೆ ವಾರ್ಡ್ ನಂಬರ್ ಹನ್ನೊಂದು ಶುಭಂ ಕಾಲೇಜ್ ಹಿಂದುಗಡೆ ಈ ವಾರ್ಡಿನಲ್ಲಿ ಕುಡಿಯಲು ನೀರಿಲ್ಲದೆ, ರಸ್ತೆ ಇಲ್ಲದೆ ಪರದಾಡಿದ್ರು ಮೌನಕ್ಕೆ ಶರಣಾದ ಶಾಸಕರು, ನಗರಸಭೆ ಸದಸ್ಯ. ಯಾದಗಿರಿ ಜಿಲ್ಲೆ ವಾರ್ಡ್ ನಂಬರ್ ಹನ್ನೊಂದು ಶುಭಂ ಕಾಲೇಜ್ ಹಿಂದುಗಡೆ ಈ ವಾರ್ಡಿನಲ್ಲಿ ನಗರಸಭೆಗೆ ಸಂಬಂಧಪಟ್ಟಂತೆ ಕುಡಿಯಲು ನೀರಿಲ್ಲದೆ ಅಲ್ಲಿನ ಜನರು ಪರದಾಡಿದ್ರು. ಇತ್ತ ಕಡೆ ತಿರುಗಿ ನೋಡಿದ ಶಾಸಕ ಮತ್ತು ನಗರಸಭೆ ಸದಸ್ಯ ಮತ್ತು ನಗರಾಭಿವೃದ್ಧಿ ಅಧಿಕಾರಿಗಳು ಈ ವಾರ್ಡಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲವೆಂದು ಕುಡಿಯುವ ನೀರಿನ ತೊಂದರೆ ಸಾಕಷ್ಟು ಇಲ್ಲಿನ ಜನರು ಅನುಭವಿಸುತ್ತಿದ್ರು. ಜನರ ಕಷ್ಟಕ್ಕೆ ಸ್ಪಂದಿಸದ ಶಾಸಕ. ಕುಡಿಯಲು ನೀರು ತರಲು ಎಪಿಎಂಸಿ ಒಳಗೆ ನೀರು ತರಲು ಮಹಿಳೆಯರು, ಮಕ್ಕಳು ಹೋಗಬೇಕಾದಂತ ಇಲ್ಲಿನ ಪರಿಸ್ಥಿತಿ ಉಂಟಾಗಿದೆ. ಎಪಿಎಂಸಿ ಮುಂದೆ ಹೈವೇ ರಸ್ತೆ ಇದ್ದು lorry, jeep, crusher, bus, bike, ಆಟೋಗಳು ಅತಿ ಹೆಚ್ಚು ತಿರುಗಾಡುತ್ತಿದ್ದು ರಸ್ತೆ ದಾಟುವ ಸಂದರ್ಭದಲ್ಲಿ ನೀರಿಗೆ ಹೋದವರಿಗೆ ಏನಾದರೂ ಅನಾಹುತ ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ? ಶಾಸಕರೇ, ಒಂದು ಸಾರಿ ಇತ್ತ ಕಡೆ ತಿರುಗಿ ನೋಡಿ. ಎಸಿ ಮನೆಯಲ್ಲಿ ಕುಳಿತುಕೊಳ್ಳಲು ನಿನಗೆ ಜನರು ಓಟು ನೀಡಿ ಜನಪ್ರತಿನಿಧಿಯಾಗಿ ಮಾಡಿರುವುದಿಲ್ಲ. ಇಲ್ಲಿನ ಚರಂಡಿಗಳು ಹುಳು ತುಂಬಿದ್ದು ಹಾಗೂ ಕಸದ ಗಾಡಿಯೂ ಬರುತ್ತಿಲ್ಲ. ಶಾಸಕರು, ನಗರಸಭೆ ಸದಸ್ಯರು ಎಲೆಕ್ಷನ್ ಬಂದಾಗ ಮಾತ್ರ ಓಟಿಗೆ ಮಾತ್ರ ಬರುತ್ತಾರೆ. ಎಲೆಕ್ಷನ್ ಗೆಲುವು ಸಾಧಿಸಿದ ನಂತರ ಇತ್ತ ಕಡೆ ತಿರುಗಿ ನೋಡುವುದಿಲ್ಲವೆಂದು ಜನರು ಆಕ್ರೋಶ ಹೊರಹಾಕಿದರು. ಇಲ್ಲಿರುವಂತಹ ಜನರು ಹೊಲದಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳು ಹಾಗೂ ಮನೆ ಕಟ್ಟಡ ಕೆಲಸಕ್ಕೆ ಹೋಗುವಂತಹ ಜನರು ಪರದಾಡುವ ಪರಿಸ್ಥಿತಿ ಉಂಟಾಗಿದ್ದು, ಹೀಗಾಗಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇಲ್ಲಿ ಯಾರು ಕೇಳುವವರು ಹೇಳುವವರು ಇಲ್ಲವೆಂದು ಅಲ್ಲಿನ ಸಾರ್ವಜನಿಕರು ತಮ್ಮ ಅಳಲನ್ನು ಮಾಧ್ಯಮದಲ್ಲಿ ತೋಡಿಕೊಂಡರು. ಈಗಲಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಲ್ಲಿನ ಜನರ ಸಂಕಷ್ಟಕ್ಕೆ ಸ್ಪಂದಿಸುತ್ತಾರೋ ಇಲ್ಲವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಗಾರಲದಿನ್ನಿ ವೀರನಗೌಡ.
ಮೋರಿಲ್ಲ, ಒಂದು ಒಂದು ರೋಡ್ ಇಲ್ಲ. ರಾತ್ರಿ ರಾತ್ರಿ ಬಂದ್ರೆ ಯಾರನ್ನ ಹೊಡೆದಾಕಿರ್ ಕೇಳೋರಿಲ್ಲ. ಇದು ಸುತ್ತಮುತ್ತ ಜಾಲಿ ಅವ್ರಿ. ಮೀಟರ್ ನಾಳೆ ಆಗ್ತಾನಂತಂದ್ರ ಸರ್, ಅದು ಮೀಟರ್ ನಾಳೆ ಆಗ್ತಾನಂತಂದು ನಾವು ಒಟ್ಟು ಪಾಡಿಗೆ ನಾವು ಓದ್ತೀವ್ರಿ ಸರ್, ಮನೆಗೆ ಇರ್ತೀವನ್ರಿ. ಮತ್ತೆ ಯಾರಿಂದ ನೋಡಿ ಗೇಸಿ ಕಲೆಕ್ಷನ್ ಬ್ಯಾರೆದು ಕೊಟ್ಟು ಬಿಟ್ಟು ಗೇಸಿ ಇದು ಮಾಡಿಬಿಟ್ರ ಏನ್ ಮಾಡ್ಬೇಕು ಹೇಳ? ನಾವು ನೀರಿಂದು ಯಾಕಡೆ ಹೋಗ್ಬೇಕು? ಕಿರ ಇದ್ದವ್ರು ಅಷ್ಟೇ ಇವಿ, ಸ್ವಂತ ಇದ್ದವ್ರು ಅಷ್ಟೇ ಇವಿ.
ನಳ ಇಲ್ಲ, ಲೈಟ್ ಇಲ್ರಿ. ಇಪ್ಪತ್ತು ವರ್ಷಲಿಂದ ಲೈಟ್ ಇಲ್ಲ. ಮತ್ತೆ ನಳ ಇಲ್ಲ. ಇಪ್ಪತ್ತು ವರ್ಷಲಿಂದ ತಲೆಲೇ ಬರ್ತೀವಿ. ಮಂದಿ ಮನೆಗೆ ಹೋದ್ರೆ ಮಂದಿ ನೀರು ಬಿಡಕ್ಕಿಲ್ಲ.
ಪರಿಸ್ಥಿತಿ ಪರಿಸ್ಥಿತಿ
ನೀರು ಒತ್ತೊತ್ತು ಸಾಯ್ತೀವಿ ನಮ್ಮ ಅಂತ ಮುದುಕರ್ತಾರ ವಯಸ್ಸನ್ರಿ ಈಗ.
ಎಷ್ಟು ದಿನಲಿಂದ ನೀರು ಸಮಸ್ಯೆ ಅದ ಮೇಡಮ್?
ಈ ಇಷ್ಟಲಿಂದ ಈಟಾದ್ರಿ, ಒಂದು ಇಪ್ಪತ್ತು ವರ್ಷಲಿಂದ ಇಷ್ಟ ತಂದಿ ನೋಡು.
ಹ್ಮ್, ಇಲ್ಲಿ ನಗ
ಮನೆ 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 ಬೇರೆ ಓಣ್ಯಾಗ ಹೋಗಿ ತರ್ಬೇಕು ನಾವು ನೀರುಗಳು.
ಮನೆ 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 ತಿರುಗ್ಬೇಕ್ರಿ. ಮೋರಿ ಇಲ್ಲ, ನಳ ಇಲ್ರಿ.
ಹ್ಞೂ
ಅಲ್ಲಮ್ಮ, ಇಲ್ಲಿ ಯಾರು ನಗರಸಭೆ ಸದಸ್ಯರು ಯಾರು ಬರಲ್ಲ ಈ ಕಡೆ ಬಾ.
ಯಾರು ಬರಕಿಲ್ರಿ. ಓಟಿಗೆ ಒಂದೇ ಬರ್ತಾರ, ಮತ್ತೆ ಆ ಕಡೆ ಆತಾರ್ರಿ.
ಹಾಂ.
ಅದೊಂದೇನೆ ಓಟಿನ ಸಲಗೆ ಬರೋದು ಎಮ್ಮ ಎಕ್ಕ ಅಂತ. ಅದು ಓಟ್ ಮುಗೀತು, ಏ ನಿಮ್ಮ ಓಣಿ ನಮ್ಮ ಏರಿಯಾದಾಗಿಲ್ಲಮ್ಮ, ಬದಲಿ ಓಣ್ಯಾಗ ಅದ ಅಂತ
ಸ್ವಲ್ಪ
ನೀ ಮಾತಾಡ್ಗೆ, ನೀನೇ ಮಾತಾಡು.
ಹೇಳ್ತಾರ ಅವ್ರು.
ಸ್ವಲ್ಪ ತಳಗ್ ಬಾ.
ಈತತ್ ಬಂದು ಮತ್ತೆ.
ಹನ್ನೊಂದು.
हम्म।
ये कैसा जाना, एरिया पूरा पानी से पूरा बहरा, रास्ता नहीं है, कहाँ तो लाइट भी नहीं है, क्या भी नहीं है, फिर कैसा जाना कैसा नहीं।
ये रास्ता क्या हो गया?
पानी का तकलीफ हुआ।
पीने का पानी नहीं आ रहा?
पीने का पानी नहीं आ रहा।
कितने दिन से नहीं आ रहा?
आठ दिन से नहीं आ रहा, पूरा तकलीफ है, एक दिन छोड़ कर एक दिन आ रहा।
हाँ, फिर क्या मेंबर एम एल ए कौन?
कोई भी नहीं आता।
कौन भी नहीं आते यहाँ।
हाँ, ये रोड डालने में ये मच्छर गिच्छर बहुत होता है क्या ना?
हाँ, मच्छरा फुल है।
हाँ, क्या तकलीफ हो रहा तुम लोग को?
हाँ, पानी की तकलीफ तो फुल है।
हाँ।
यहाँ से अ, क्या बोलते, छः बजे भी नहीं आता, जल्दी लेट कर को आता।
तीन बजे आता है।
हाँ।
वैसे में एक दिन एक दिन आड़े आड़े आता।
हम्म, क्या तो लोगों को पानी का बहुत तकलीफ है।
हाँ, गाड़ा में जा जा को दूर दूर से लाते।
हाँ, ये यहाँ ग्राम यहाँ नगर सभा मेंबर कोई नहीं आता?
नहीं आते, कोई भी पूछने वाला नहीं है बोलकर।
हाँ, एम एल ए कौन आता इधर?
कौन नहीं आते।
हाँ, उसमें लिए बहुत तकलीफ है।
हाँ।
तुम्हारा नाम क्या?
रिजवाना।
कौन सा गाँव?
हाँ, यादगिर।
ग्यारह नंबर।